ನಾಡಹಬ್ಬ ದಸರಾ ಮಹೋತ್ಸವದ ಜಂಬೂ ಸವಾರಿ ಮೆರವಣಿಗೆಗಾಗಿ ಕ್ಯಾಪ್ಟನ್ ಅಭಿಮನ್ಯು ಟೀಂ ಕಾಡಿನಿಂದ ನಾಡಿಗೆ ಬಂದಿವೆ. ದಸರಾ ಗಜಪಡೆ ಮೈಸೂರಿಗೆ ಆಗಮಿಸುತ್ತಿದ್ದಂತೆ ಮೈಸೂರಿನಲ್ಲಿ ದಸರಾ ಕಳೆಗಟ್ಟಿದೆ. ನಿನ್ನೆಯಷ್ಟೇ ದೂರ ದೂರಿನಿಂದ ಬಂದು ದಣಿದಿದ್ದ ಗಜಪಡೆ ಅರಣ್ಯ ಭವನದಲ್ಲಿ ವಿಶ್ರಾಂತಿ ಪಡೆಯುತ್ತಿವೆ. ಇದೇ ತಿಂಗಳ ಹತ್ತರಂದು ಅರಮನೆ ಪ್ರವೇಶ ಮಾಡಲಿವೆ. ಈ ಕುರಿತು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಜಂಬೂಸವಾರಿ ಮೆರವಣಿಗೆಗಾಗಿ ನಿನ್ನೆಯಷ್ಟೇ ಸ್ವಸ್ಥಾನದಿಂದ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ ಸಾಂಸ್ಕೃತಿಕ ನಗರಿಗೆ ಎಂಟ್ರಿ ಕೊಟ್ಟಿವೆ. ಕಾಡಿನಿಂದ ನಾಡಿಗೆ ಆಗಮಿಸಿರುವ ಗಜಪಡೆ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದು, ದಸರಾ ಆನೆಗಳನ್ನ ನೋಡಲು ಜನರು ಆಗಮಿಸ್ತಾ ಇದ್ದಾರೆ. ನಿನ್ನೆ ನಾಗರಹೊಳೆ ಸಮೀಪದ ವೀರನ ಹೊಸಹಳ್ಳಿಯಿಂದ ಗಜಪಯಣದ ಮೂಲಕ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳ ಮೊದಲ ತಂಡ ಮೈಸೂರಿಗೆ ಆಗಮಿಸಿದೆ. ಈ ಆನೆಗಳಿಗೆ ದಸರಾದಲ್ಲಿ ಭಾಗವಹಿಸಿರುವ ಅನುಭವ ಇರುವ ಕಾರಣ ಇಲ್ಲಿನ ವಾತಾವರಣಕ್ಕೆ ಹೊಂದಿಕೊಂಡಿವೆ. ಅರಣ್ಯ ಭವನದ ಆವರಣದಲ್ಲಿ ವಾಸ್ತವ್ಯ ಹೂಡಿರುವ ಗಜಪಡೆ ನಿನ್ನೆ ದೂರ ದೂರಿನಿಂದ ಬಂದು ದಣಿದಿದ್ವು. ಆನೆಗಳಿಗೆ ಮಾವುತರು ಹಾಗೂ ಕಾವಾಡಿಗರು ಮಜ್ಜನ ಮಾಡಿಸಿ ಭತ್ತ, ಹಸಿ ಹುಲ್ಲನ್ನ ಮೇವಾಗಿ ನೀಡಿದ್ರು. ದಸರಾ ಗಜಪಡೆ ಮೈಸೂರಿಗೆ ಬರ್ತಾ ಇದ್ದಂತೆ ಮೈಸೂರಿನಲ್ಲಿ ದಸರಾ ಕಳೆಗಟ್ಟುತ್ತಿದೆ. ಗಜಪಡೆಗೆ ಆರೋಗ್ಯ ತಪಾಸಣೆ ಮಾಡಲಾಗಿದ್ದು, ಅವುಗಳ ರಕ್ತ ಪರೀಕ್ಷೆಯನ್ನ ಸಹ ಮಾಡಲಾಗಿದೆ.
ಇಲ್ಲಿ ರೆಗ್ಯುಲರ್ ಇರುತ್ತೆ ಮೇವು ಮತ್ತು ಗ್ರಾಸು, ಆಮೇಲೆ ಇದನ್ನು ಭತ್ತನ, ಆಮೇಲೆ ಒಣ ಹುಲ್ಲು ಅದೆಲ್ಲ ಕೊಡ್ತೀವಿ ರೆಗ್ಯುಲರ್ ಆಗಿರುವಂಥದ್ದು.
ಅಲ್ಲೋದ್ಮೇಲೆ ಸ್ಪೆಷಲ್ ಫುಡ್ ಅಲ್ವಾ?
ಅರಮನೆಗೆ ಹೋದ್ಮೇಲೆ ಸ್ಪೆಷಲ್ ರೇಷನನ್ನು ಸ್ಟಾರ್ಟ್ ಮಾಡ್ತೀವಿ.
ಆಗಸ್ಟ್ ಹತ್ತರಂದು ಅರಣ್ಯ ಭವನದಿಂದ ಬಲ್ಲಾಳ್ ವೃತ್ತ, ರಾಮಸ್ವಾಮಿ ವೃತ್ತದ ಮೂಲಕ ಚಾಮರಾಜ ಜೋಡಿ ರಸ್ತೆಯ ಮಾರ್ಗವಾಗಿ ಗಜಪಡೆ ಅರಮನೆಯತ್ತ ಸಾಗಲಿವೆ. ಸಂಜೆ ಆರು ನಲವತ್ತರಿಂದ ಏಳು ಇಪ್ಪತ್ತರ ಶುಭ ಮಕರ ಗೋಧೂಳಿ ಲಗ್ನದಲ್ಲಿ ಜಯಮಾರ್ತಾಂಡ ದ್ವಾರದ ಮೂಲಕ ಗಜಪಡೆಯನ್ನ ಅರಮನೆಗೆ ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಗ್ತಾ ಇದೆ. ಒಟ್ನಲ್ಲಿ ದಸರಾ ಮಹೋತ್ಸವದಲ್ಲಿ ಒಟ್ಟು ಹದಿನಾಲ್ಕು ಆನೆಗಳು ಭಾಗವಹಿಸಲಿದ್ದು, ಮೊದಲನೇ ತಂಡದಲ್ಲಿ ಬಂದಿರುವ ಒಂಬತ್ತು ಆನೆಗಳು ಅರಣ್ಯ ಭವನದಲ್ಲಿ ಭರ್ಜರಿ ಭೋಜನದೊಂದಿಗೆ ವಿಶ್ರಾಂತಿ ಪಡೆಯುತ್ತಿವೆ. ಕ್ಯಾಮ್ರಾಮ್ಯಾನ್ ಧನುಜ್ ಜೊತೆ ಸುರೇಶ್, ಗ್ಯಾರಂಟಿ ನ್ಯೂಸ್, ಮೈಸೂರು.